Hello everyone and welcome back to Knotty Threads. ಇವತ್ತಿನ ವಿಡಿಯೋ ಕೂಡ ಅಷ್ಟೇ ಒಂದು Single Step design ಆಗಿರುತ್ತೆ. ಇದು ರೀಸೆಂಟ್ಲಿ ನಾನು ಶೇರ್ ಮಾಡಿರೋಂತಹ ಡಿಸೈನ್, ಬಟ್ ಒಂಥರ ಈ ವಿಡಿಯೋಲಿ ನಾನು ಬೇರೆ ರೀತಿ ಬೀಡ್ಸ್ನ ಯೂಸ್ ಮಾಡ್ಕೋತಾ ಇದ್ದೀನಿ ಇನ್ಸ್ಟೆಡ್ ಆಫ್ ಕ್ರಿಸ್ಟಲ್ಸ್. ಸೊ ಒಂಥರ ಐಡಿಯಾ ನಿಮಗೂ ಸಿಗಲಿ ಅಂತ ನಾನು ಮತ್ತೆ ಇದನ್ನು ರೀಪೋಸ್ಟ್ ಮಾಡ್ತಾ ಇರೋದು. ಸೊ ಫಸ್ಟು ನಾನಿಲ್ಲಿ ವಿಡ್ತ್ ಆಫ್ the ಪಲ್ಲುನ ಮೆಷರ್ ಮಾಡಿಕೊಂಡು ಈಕ್ವಲ್ ಡಿಸ್ಟೆನ್ಸಲ್ಲಿ ಡಿವೈಡ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಕಲರ್ ಬಂದ್ಬಿಟ್ಟು ಪಲ್ಲು ಕಲರ್, ಅಂದರೆ ಒಂಥರ ಬ್ಲೂಯಿಶ್ ಗ್ರೇ ಇದೆ ಅಲ್ವಾ, ಸೊ ಆ ಕಲರು. ನೆಕ್ಸ್ಟ್ ಬಂದು ನಾನು ಯೆಲ್ಲೋ ಕಲರ್, ಅಂದರೆ ಸೀರೆಯಲ್ಲಿ ಬಾಡಿ ಕಲರ್ ಇದೆ ಅಲ್ಲ ಅದನ್ನು ನಾನು ಯೂಸ್ ಮಾಡ್ತಾ ಇರುವಂಥದ್ದು. ಸೊ ನಾನಿಲ್ಲಿ ನೋಡಿ ಆಲ್ಮೋಸ್ಟ್ ಒಂದು 6.5 ಇಂಚಸ್ ಅಷ್ಟು ನಾನು ಮೆಷರ್ ಮಾಡಿಕೊಂಡು ಈ ರೀತಿ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ನಿಮಗೆ 50 ಇಂಚ್ ಪಲ್ಲು ಇತ್ತು ಅಂದರೆ ನೀವು 10 10 ಆರ್ 5 5 ಮಲ್ಟಿಪಲ್ಸ್ ಆಫ್ 5ನ ಡಿವೈಡ್ ಮಾಡ್ಕೋಬೋದು. ಸೊ ನಿಮಗೆ ಎಷ್ಟೆಷ್ಟು ದೂರ ಒಂದೊಂದು ಕಲರಲ್ಲಿ ವರ್ಕ್ ಮಾಡಬೇಕು ಅನಿಸುತ್ತೋ ಅಷ್ಟಷ್ಟು ದೂರ ಒಂದೊಂದು ಮಾರ್ಕ್ ಮಾಡಿಕೊಂಡ್ರೆ ಒಳ್ಳೆಯದು. ಇನ್ ಕೇಸ್ ಸೀರೆಯಲ್ಲಿ ಜಾಸ್ತಿ ಕಲರ್ಸ್ ಇದ್ದರೆ ನೀವು ಇನ್ನೂ ಜಾಸ್ತಿ ಅಂದರೆ 3 colour A, colour B, colour C ಮತ್ತು colour A, colour B, colour C ಆ ಥರ ಕೂಡ ಮಾಡ್ಕೋಬೋದು. ಸೊ ಸೀರೆದು ರೈಟ್ ಸೈಡ್ ನನ್ನ ಕಡೆಗೆ ಇಟ್ಕೊಂಡು ನಾನಿಲ್ಲಿ ಫಸ್ಟ್ ಗಂಟನ್ನು ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಸ್ಟೆಪ್ ಬಂದು ಯಾವಾಗಲೂ ಇದೆ ಅಲ್ವಾ, ಒಂದು ಕೊನೆಗೆ ನಾವು ಈ ರೀತಿ ಗಂಟನ್ನು ಫಿಕ್ಸ್ ಮಾಡ್ಕೋಬೇಕು. ಮಾಡ್ಕೊಂಡಿದ್ದಾದಮೇಲೆ ನೋಡಿ ಚೈನ್ ಹಾಕ್ಕೊತಾ ಇದ್ದೀನಿ. ಒಂದು 5 ಚೈನ್ಸ್ ಹಾಕ್ಕೊಳ್ಳಿ. 5 ಚೈನ್ಸ್ ಹಾಕ್ಕೊಂಡಿದ್ದಾದಮೇಲೆ ಅದು ಎಲ್ಲಿಗೆ ರೀಚ್ ಆಗುತ್ತೋ ನೋಡಿಕೊಂಡು ಅಲ್ಲಿಗೆ ಒಂದು ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಮತ್ತು 5 ಚೈನ್ಸ್, ಸೀರೆನ ಟರ್ನ್ ಮಾಡಿಕೊಂಡು ಅದೇ ಲೂಪ್ ಒಳಗಡೆಗೆ ಅಂದರೆ ಕೊನೆಗೆ ಒಂದು ಸಿಂಗಲ್ ಕ್ರೋಶೆ ಮಾಡಿಕೊಂಡು ಇದನ್ನು ಫಿಕ್ಸ್ ಮಾಡ್ಕೋಬೇಕು. ಇದಾದಮೇಲೆ 2 ಚೈನ್ ಹಾಕ್ಕೊಂಡು ತಿರ್ಗಾ ಸಾರಿನ ಟರ್ನ್ ಮಾಡ್ಕೊಳ್ಳಿ. ಸೀರೆ ಟರ್ನ್ ಮಾಡ್ಕೊಂಡಿದ್ದು ಆದಮೇಲೆ ಈ ಎರಡೂ ಲೂಪ್ ಒಳಗಡೆ ಅಂದರೆ ಈ ಎರಡೂ ಲೂಪನ್ನು ಸೇರಿಸ್ಕೊಂಡು ಕಂಬಗಳನ್ನು ಹಾಕೋದು ಶುರು ಮಾಡಬೇಕು. ಸೊ ಇಲ್ಲಿ 2 ಹಾಕಿದ್ದೀನಿ, ಇದು ಮೂರನೇ ಕಂಬ, 4, 5, 6, 7, 8, 9, ಇದು 10, 11, 12.
ಸೊ ಇದು 12ನೇ ಕಂಬ. ಸೊ ನೋಡಿ, 12 ಕಂಬ ಹಾಕಿದ್ದಾದ್ಮೇಲೆ ಇದು ಈ ರೀತಿ ಒಂಥರ ಸ್ಲಾಂಟ್ ಆರ್ಚ್ ಥರ ಕಾಣಿಸ್ಬೇಕು. ಇಷ್ಟಾದ್ಮೇಲೆ ಅದು ಎಲ್ಲಿಗೆ ರೀಚ್ ಆಗುತ್ತೋ ನೋಡಿಕೊಂಡು ಆ ಪಾಯಿಂಟಲ್ಲಿನೇ ಒಂದು ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. ಸಿಂಗಲ್ ಕ್ರೋಶೆ ಮಾಡಿದ್ದಾದ್ಮೇಲೆ ಈ ರೀತಿ ಕಾಣಿಸುತ್ತೆ. ಇವಾಗ ನಾನು ಇದು ಜ್ಯುವೆಲ್ರಿ ಮೇಕಿಂಗ್ಗೆ ಯೂಸ್ ಮಾಡುವಂತಹ ಗೋಲ್ಡ್ ಬೀಡ್ ಇದು. ಇದು ಅಂದರೆ ಒಳ್ಳೆ ಕ್ವಾಲಿಟಿ ಬೀಡ್ಸು. ಇದು ಟಾರ್ನಿಷ್ ಆಗಲ್ಲ, ಅಂದರೆ ಬ್ಲ್ಯಾಕ್ ಆಗಲ್ಲ, ಆ್ಯಂಟಿ ಟಾರ್ನಿಷ್ ಬೀಡ್ಸ್ ಇದು. ಸೊ ಈ ರೀತಿ ಈ ಬೀಡ್ ಒಂದೇ ಒಂದು ಗೋಲ್ಡ್ ಬೀಡನ್ನ ಒಳಗಡೆ ಪೋಣಿಸ್ಕೊಂಡು ಅದನ್ನು ಲಾಕ್ ಮಾಡ್ಕೋಬೇಕು ಚೈನ್ ಹಾಕಿ. ಲಾಕ್ ಮಾಡಿದಾದ್ಮೇಲೆ ಹಾಗೆ ಮತ್ತೆ 5 ಚೈನ್ಸ್ನ ಕಂಟಿನ್ಯೂ ಮಾಡ್ಕೊಳ್ಳಿ. 5 ಚೈನ್ಸ್ ಕಂಟಿನ್ಯೂ ಆದಮೇಲೆ ಈ ವರ್ಕ್ನ ಈ ರೀತಿ ಟರ್ನ್ ಮಾಡಿಕೊಂಡು 6ನೇ ಕಂಬ ಇರುತ್ತಲ್ವಾ, 6ನೇ ಕಂಬದ ಒಳಗಡೆಗೆ ಸಿಂಗಲ್ ಕ್ರೋಶೆ ಮಾಡಿ ಫಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ 2 ಚೈನ್ಸ್ ಮಾಡಿಕೊಂಡು ತಿರ್ಗಾ ಸಾರಿನ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡ್ಕೊಂಡಿದ್ದಾದ್ಮೇಲೆ 12 ಕಂಬ ಹಾಕಬೇಕು ಇವಾಗ ಈ ಚೈನ್ ಲೂಪಲ್ಲಿ. ಫಸ್ಟ್ 2 ಚೈನ್ ಆ್ಯಕ್ಚುಲಿ ನಾನು ಕೌಂಟ್ ಮಾಡ್ತಾ ಇಲ್ಲ ಈ ಪರ್ಟಿಕ್ಯುಲರ್ ಡಿಸೈನ್ಗೆ. ಒಂದೊಂದು ಡಿಸೈನಲ್ಲಿ ಕೌಂಟ್ ತಗೋತೀವಿ, ಒಂದೊಂದು ಡಿಸೈನಲ್ಲಿ ಕೌಂಟ್ ತಗೊಳ್ಳಲ್ಲ. ನಿಮಗೆ ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. ನಾನು 5 ಚೈನ್ಸ್ ಹಾಕ್ಕೊಂಡಿದ್ದೀನಲ್ವಾ, 5 ಚೈನ್ಸ್ಗೆ 12 ಕಂಬ ಒಂಥರ ನೀಟಾಗಿ ಕರೆಕ್ಟಾಗಿ ಫುಲ್ಲಾಗಿ ಕಾಣುತ್ತೆ. ಸೊ ಹಾಗಾಗಿ ನಾನು 12 ಕಂಬ ಕೌಂಟ್ನ ಮಾಡಿರೋದು. ಸೊ ನೋಡಿ, ಇಷ್ಟು ಸಿಂಪಲ್ ಆಗಿ, ಅಂದರೆ ಚೇಂಜ್ ಆಫ್ ಬೀಡ್ ಕ್ರಿಸ್ಟಲ್ ತೋರಿಸಿದ್ದೆ ನಾನು ಲಾಸ್ಟ್ ವಿಡಿಯೋದಲ್ಲಿ. ಇವಾಗ ಅದೇ ಡಿಸೈನ್ ನಾನು ಈ ರೀತಿ ಗೋಲ್ಡ್ ಬೀಡ್ನ ಹಾಕಿದ್ರೆ ಅದ್ರದ್ದು ಲುಕ್ಕೇ ಒಂಥರ ಚೇಂಜ್ ಅನ್ನಿಸ್ತಾ ಇದೆ. ಸೊ ನೀವು ಟ್ರೈ ಮಾಡಿ. ಇದೇ ರೀತಿ ನೀವು ಬೇಕು ಅಂದರೆ ಕಂಪ್ಲೀಟ್ saree ನೀವು ಸಿಂಗಲ್ ಕಲರಲ್ಲಿ ಮಾಡ್ಬೋದು, ಇಲ್ಲ ಡಬಲ್ ಕಲರಲ್ಲಿ ಮಾಡ್ತೀನಿ ಅನ್ನೋದಾದರೆ 2 ಕಲರ್ಸಲ್ಲಿ, ಅಂದರೆ ನಾನು ಹೇಗೆ ಈವನ್ ಆಗಿ ಡಿವೈಡ್ ಮಾಡ್ಕೊಂಡು ಮಾಡಿದ್ದೀನಲ್ವಾ ಆ ಥರ ಕೂಡ ನೀವು ಮಾಡ್ಕೋಬೋದು. ತುಂಬ ಒಂಥರ ಬಿಗಿನರ್ ಫ್ರೆಂಡ್ಲಿ ಡಿಸೈನ್ ಅಂತಲೇ ಹೇಳ್ಬೋದು. ಆ್ಯಂಡ್ ಒಂದೇ ಸ್ಟೆಪ್ಪಲ್ಲಿ ಡಿಸೈನ್ ಮುಗ್ದೋಗುತ್ತೆ. ಇದಕ್ಕೆ ಬೀಡ್ ಹಾಕಿಲ್ಲ ಅಂದರೆ ಅದೊಂಥರ ಬೇರೆ ಕಾಣಿಸುತ್ತೆ. ವಿತೌಟ್ ಬೀಡ್ ಕೂಡ ನೀವು ಟ್ರೈ ಮಾಡ್ಬೋದು. ಬೀಡ್ ಸೈಜ್ ಬೇಕಿದ್ರೆ ಇನ್ನೂ ಚಿಕ್ಕದು ದೊಡ್ಡದು ಯಾವ ರೀತಿ ಬೇಕೋ ಆ ರೀತಿ ನೀವು ಟ್ರೈ ಮಾಡ್ಬೋದು. ಸೊ ಇವಾಗ ನಾನು ಮಾರ್ಕ್ ಹಾಕಿದ್ದೆ ಬಿಗಿನಿಂಗ್ ಆಫ್ the video ಅಲ್ಲಿ, ನೆನಪಿದೆ ಅಲ್ವಾ? ಆ ಮಾರ್ಕ್ ರೀಚ್ ಆಗೋವರೆಗೂ ನಾನು ಇದೇ ಸ್ಟೆಪ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ಇದೇ ರೀತಿ. ಅಂದರೆ ಪ್ರತಿ ಸತಿ ಬೀಡ್ ಹಾಕಿ ಲಾಕ್ ಮಾಡಿಕೊಂಡು 5 ಚೈನ್ ಹಾಕಿ ಅದನ್ನು saree ಟರ್ನ್ ಮಾಡಿಕೊಂಡು 6ನೇ ಕಂಬಕ್ಕೆ ಫಿಕ್ಸ್ ಮಾಡಿ ಮತ್ತೆ 2 ಚೈನ್ ಹಾಕ್ಕೊಂಡು ಸಾರಿನ ತಿರ್ಗಾ ಟರ್ನ್ ಮಾಡಿ 12 ಕಂಬ ಹಾಕಿದ್ರೆ ಆರ್ಚ್ ಕಂಪ್ಲೀಟ್ ಆಗ್ತಾ ಹೋಗುತ್ತೆ. ಸೊ ಇದೇ ರೀತಿ ಫುಲ್ ಪೂರ್ತಿ ಸೀರೆಗೆ ರಿಪಿಟೇಟಿವ್ ಡಿಸೈನ್ ಅಂತಾನೆ ಹೇಳ್ಬೋದು. ಸೊ ಕಲರ್ ಹೇಗೆ ಚೇಂಜ್ ಮಾಡೋದು ಅಂತ ನಾನು ಪ್ರೀವಿಯಸ್ ವಿಡಿಯೋಲ್ಲಿ ಆಲ್ರೆಡಿ ಹೇಳಿರೋದ್ರಿಂದ ನಾನು ಆ ಪಾರ್ಟ್ನ ಇಲ್ಲಿ ಸ್ಕಿಪ್ ಮಾಡ್ತಾ ಇದ್ದೀನಿ, ಇಲ್ಲಾಂದರೆ ಅನ್ನೆಸೆಸರಿ ಸುಮ್ಮನೆ ವಿಡಿಯೋ ಲೆಂತಿ ಆಗುತ್ತೆ ಅಂತ.
ಸೊ ಈ ಡಿಸೈನು, ಈ ಬೀಡ್ ಯೂಸ್ ಮಾಡಿರೋ ಐಡಿಯಾ ಎಲ್ಲ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡದೆ ಹೋಗ್ಬಿಡಬೇಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ ಕೇಸ್ ನಾನು ಮಾಡ್ತಾ ಇರೋ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಕಾಮೆಂಟ್ ಮಾಡಿ, ಅದು ಒಂಥರ ಮೋಟಿವೇಶನ್ ನನಗೆ, ಇನ್ನೂ ಒಳ್ಳೊಳ್ಳೆ ಡಿಸೈನ್ಸ್ ಮಾಡಬೇಕು ಅಂತ ನನಗೂ ಒಂದು ಸ್ವಲ್ಪ ಎನರ್ಜಿ ಲೆವೆಲ್ ಹೈ ಆಗುತ್ತೆ. ನೀವು ಕಾಮೆಂಟೇ ಮಾಡಿಲ್ಲ ಅಂದರೆ ನನಗೆ ಗೊತ್ತಾಗಲ್ಲ ನಾನು ಮಾಡ್ತಾ ಇರೋ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಿದೆಯೋ ಇಲ್ವೋ ಅಂತ. ಸೊ ಹಾಗಾಗಿ ಆ್ಯಂಡ್ ವಿಡಿಯೋ ಲೈಕ್ ಆದಲ್ಲಿ ಲೈಕ್ ಒತ್ತೋದನ್ನು ಮರಿಬೇಡಿ. So first time viewers or crochet ಬರದೇ ಇರೋರು ಯಾರಾದರೂ ಚಾನಲ್ನ ನೋಡ್ತಾ ಇದ್ದರೆ ನಮ್ಮ ಹತ್ರ ಆನ್ಲೈನ್ ಕ್ಲಾಸಸ್ ಇದೆ. ಸೊ ಇನ್ ಕೇಸ್ ನೀವು ಮನೇಲೇ ಕೂತ್ಕೊಂಡು ನೀವು ಹೌಸ್ ವೈಫ್ ಆಗಿದ್ದರೆ ಆರ್ even if you are in a very stressful job, ಸ್ವಲ್ಪ ನಿಮ್ಗೇನಾದರೂ ಚೇಂಜ್ ಆಫ್ ಬೇಕು, you want to explore the creative side of you ಅಂತ ಹೇಳಿದ್ರೆ ನನ್ನ ವಾಟ್ಸ್ಯಾಪ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಥ್ರೂ ವಾಟ್ಸ್ಯಾಪ್ ನೀವು ನನಗೆ ಮೆಸೇಜ್ ಹಾಕ್ಬೋದು. ಎಲ್ಲ ಕೋರ್ಸಸ್ಸು ಅಂದರೆ ವೆರಿ ಬಿಗಿನರ್ ಫ್ರೆಂಡ್ಲಿ ಆ್ಯಂಡ್ ಏನೋ ಪ್ರಯರ್ ನಾಲೆಡ್ಜ್ ಇರಲೇಬೇಕು ಅಂತ ಏನಿಲ್ಲ, ಯಾಕಂದರೆ all our courses start from the basics. So ಬೇಸಿಕ್ಸಿಂದ ನಿಧಾನಕ್ಕೆ ನಾನು step by step in detail video ಲೆಸನ್ಸ್ನ share ಮಾಡಿದ್ದೀನಿ. ಆ್ಯಂಡ್ ಪ್ರೀ ರೆಕಾರ್ಡೆಡ್ ಕೋರ್ಸ್ ಆಗಿರೋದ್ರಿಂದ ಯಾವುದೇ ರೀತಿ ಫಿಕ್ಸ್ಡ್ ಟೈಮಿಂಗ್ ಆಗಲಿ ಆರ್ ಡ್ಯೂರೇಷನ್ ಆಗಲಿ ಇರಲ್ಲ. ನೀವು ನಿಮ್ಮ ಅನುಕೂಲದ ಪ್ರಕಾರ ಕ್ಲಾಸಸ್ಗೆ ಎನ್ರೋಲ್ ಆಗಿಬಿಟ್ಟು ನಿಮ್ಮ ಅನುಕೂಲದ ಪ್ರಕಾರ ಕೋರ್ಸ್ನ ಫಿನಿಶ್ ಮಾಡ್ಕೋಬೋದು. ತುಂಬ ಜನ ಕುಚ್ಚು ಕ್ರೋಶೆ ಬರದೇ ಇರೋರು ಜಾಯ್ನ್ ಆಗಿ ಇವಾಗ ಆಲ್ರೆಡಿ ಆರ್ಡರ್ಸ್ ತೊಗೊಂಡು ಹಾಕ್ತಾ ಇದ್ದಾರೆ. ಸೊ ಅದು ನನಗೆ ತುಂಬ ಖುಷಿ ಕೊಡುತ್ತೆ. ಸೊ ನೋಡಿ, ಇವಾಗ ಫಿನಿಶ್ಡ್ ಲುಕ್ ನಾನು ಶೇರ್ ಮಾಡ್ತೀನಿ. ಇದು ಬಂದು ನೋಡಿ ಸಾರಿದು ಫಿನಿಶ್ಡ್ ಲುಕ್. ಈ ರೀತಿ ನಾನು ಡಿವೈಡ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಯೆಲ್ಲೋ ಆ್ಯಂಡ್ ಸ್ವಲ್ಪ ಪಲ್ಲು ಕಲರ್. ಆ್ಯಂಡ್ ಇದಕ್ಕೆ ನಾನು ಬ್ಲೌಸ್ ಕೂಡ ಅಷ್ಟೇ ಈ ರೀತಿ ಸ್ಕ್ಯಾಲಪ್ ಕಟ್ ನೆಕ್ಲೈನ್ ಡಿಸೈನ್ ಮಾಡಿರೋದು ವಿತ್ ಕಟ್ದಾನ ಲೋಡಿಂಗ್. ಸೊ ಈ ರೀತಿ ನೀವು ಆರಿ ವರ್ಕ್ ಕಲಿಬೇಕು ಅಂದರೂ ಕೂಡ ನಮ್ಮ ಹತ್ರ ಪ್ರೀ ರೆಕಾರ್ಡೆಡ್ ಕೋರ್ಸಸ್ ಇದೆ. ಸೊ ಎಲ್ಲಾನು ಫ್ಲೆಕ್ಸಿಬಲ್ ಲರ್ನಿಂಗ್ ಆ್ಯಂಡ್ ಪ್ರೊಫೆಷ್ನಲ್ ಲೆವೆಲಲ್ಲಿ ನಾನು ಹೇಳ್ಕೊಡ್ತೀನಿ. ಸೊ ನೋಡಿ, ನಿಮಗೆ ಇನ್ ಕೇಸ್ ಇಂಟ್ರೆಸ್ಟ್ ಇರೋರು ನನಗೆ ರೀಚ್ ಮಾಡ್ಬೋದು. ಸೊ ನೋಡಿ, ತುಂಬ ಅಂದರೆ ಒಂಥರ ರಿಚ್ ಆ್ಯಂಡ್ ಎಲಿಗೆಂಟ್ ಆಗಿ ಬಂದಿದೆ ಇದ್ರದ್ದು ಬ್ಲೌಸ್ ವರ್ಕು. ಇದು ಒಂಥರ soft silk saree. So ಅದಕ್ಕೆ ಸಿಂಪಲ್ ವರ್ಕ್ ಇಟ್ಟಿದ್ದೀನಿ. ಆ್ಯಂಡ್ because ಅದು ಸ್ಕ್ಯಾಲಪ್ ನೆಕ್ಲೈನ್ ಇದೆ ಅಂತ ನಾನು ಈ ಡಿಸೈನ್ನ ಚೂಸ್ ಮಾಡಿರೋದು ಸೀರೆಗೆ. ಸೊ ಖಂಡಿತ ನಿಮ್ಮ ಕಾಮೆಂಟ್ಸ್ಗೆ ನಾನು ಕಾಯ್ತೀನಿ. ಈ ವಿಡಿಯೋಲ್ಲಷ್ಟೇ ಮತ್ತೆ ಸಿಗ್ತೀನಿ. Until then, take care.